Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಸುಮ್ಮನೆ ಹಾಗೆ ಇದು ನ್ಯಾಯಾಧೀಶರ ಒಂದು ಸ್ವಂತ ಅಭಿಪ್ರಾಯಕ್ಕೆ ಬಿಟ್ಟಂಥದ್ದು, ಡಿಸ್ಕ್ರಿಷನರಿ ಪವರ್ ಇದೆ, ಹಾಗಾಗಿ ಅವ್ರು ಯಾರಿಗೆ ಬೇಕಾದ್ರೂ ಕೊಡ್ತಾರೆ ಅಂತಲ್ಲ. ಎಂತಹ ಪ್ರಕರಣಗಳಲ್ಲಿ ಜಾಮೀನನ್ನು ಕೊಡಬೇಕು, ಎಂತಹ ಪ್ರಕರಣಗಳಲ್ಲಿ ಜಾಮೀನನ್ನು ಕೊಡಬಾರ್ದು ಅನ್ನುವಂಥದ್ದನ್ನು ಈಗಾಗಲೇ ಅನೇಕ ಉಚ್ಚ ನ್ಯಾಯಾಲಯದ ಮತ್ತು ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳಿರುತ್ತೆ. ಇಂತಹದೇ ಬೇರೆ ಪ್ರಕರಣಗಳಲ್ಲಿ ನ್ಯಾಯಾಲಯಗಳು, ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯ, high court and supreme courts ಜಾಮೀನು ಕೊಟ್ಟಿರುತ್ತೆ, ಎಷ್ಟರಲ್ಲೋ ಜಾಮೀನನ್ನು ನಿರಾಕರಿಸಿರುತ್ತೆ. ಆ ಒಂದು ಆದೇಶಗಳನ್ನು ಸಹ ಕೆಳಗಿನ ನ್ಯಾಯಾಲಯಗಳು ಪರಿಪಾಲಿಸಿ, ಆ ನ್ಯಾಯಾಲಯಗಳು ಆ ತೀರ್ಪುಗಳನ್ನು ಅಧ್ಯಯನ ಮಾಡಿ ಆ ನಂತರ ಜಾಮೀನನ್ನು ನೀಡುವಂತಹ ಪ್ರಕ್ರಿಯೆಯನ್ನು ಕೈಗೊಳ್ತಾರೆ. ಆಮೇಲೆ ತೀರ್ಮಾನ ಮಾಡ್ತಾರೆ ಜಾಮೀನನ್ನು ಕೊಡಬೇಕೇ ಬೇಡವೇ ಎನ್ನುವಂಥದ್ದು. ಈಗ ಇನ್ನೊಂದು ಮೂರನೆಯದು ಭಾಳ ಮುಖ್ಯವಾಗಿ ಜನರಿಗೆ ಗೊತ್ತಾಗಬೇಕಾಗಿರುವಂಥದ್ದು ಅಂದರೆ, ಇನ್ನೊಂದು ಜಾಮೀನು ಪ್ರಕ್ರಿಯೆ ಇದೆ. ಇಷ್ಟೋ ತನಕ ನಾವು ಒಬ್ಬ ಮನುಷ್ಯ ಬಂಧಿಸುವಾಗ, ಬಂಧಿಸಲ್ಪಟ್ಟ ಮೇಲೆ ಆಗುವಂತಹ ಜಾಮೀನು ಪ್ರಕರಣಗಳ ಬಗ್ಗೆ ಮಾತಾಡಿದ್ದೀವಿ. ಇನ್ನೊಂದು ಬಹಳ ಪ್ರಮುಖವಾದಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಾಗಿದ್ದು ಅಂದರೆ, ನಿರೀಕ್ಷಣಾ ಜಾಮೀನು ಅಂತ ಒಂದಿದೆ. We call it as anticipatory bail ಅಂತ. ಅಂದರೆ ಒಬ್ಬ ಮನುಷ್ಯನನ್ನು ಪೊಲೀಸಿನವರು ಬಂಧಿಸೋದಕ್ಕಿಂತ ಮುಂಚೆನೆ ಆತ ಜಾಮೀನನ್ನು ಪಡೆದುಕೊಂಡು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇದು ಆಶ್ಚರ್ಯ ಆಗ್ಬೋದು. ಇಂತಹ ಒಂದು ಅವಕಾಶ ನಮ್ಮ ನ್ಯಾಯಾಂಗ ಪ್ರಕ್ರಿಯೆ ಕಲ್ಪಿಸಿಕೊಟ್ಟಿದೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದೆ ಅದು. ಏನು, ಯಾರೋ ಒಬ್ಬರು ಪೊಲೀಸಿನವರು, ಯಾವ ಪೊಲೀಸಿನವರು ನನ್ನನ್ನು ಯಾವುದೋ ಒಂದು ಪ್ರಕರಣದಲ್ಲಿ, ಅದು ನಾನ್ ಬೇಲಬಲ್ ಅಫೆನ್ಸೇ ಆಗಿರಬೇಕು, ಬೇಲಬಲ್ ಅಫೆನ್ಸ್ ಅಲ್ಲ, ನಾನ್ ಬೇಲಬಲ್ ಅಫೆನ್ಸ್ ಆಗಿದ್ದು ನನ್ನನ್ನು ಬಂಧಿಸುವಂಥ ಸಾಧ್ಯತೆ ಇದೆ, ನನಗೆ ಸಂದೇಹ ಇದೆ, ಅದಕ್ಕೆ ಸಾಕ್ಷಿ ಪುರಾವೆಗಳಿದೆ, ನನ್ನಲ್ಲಿ ಪೂರಕವಾದ ಸನ್ನಿವೇಶಗಳಿದೆ, ಇವುಗಳೆಲ್ಲದರ ಆಧಾರದ ಮೇಲೆ ನನ್ನನ್ನು ಬಂಧಿಸುವ ಅವಕಾಶ ಇರೋದರಿಂದ ನನಗೆ ತಾವು ನಿರೀಕ್ಷಣಾ ಜಾಮೀನನ್ನು ಕೊಡಬಹುದು, ಕೊಡಬೇಕು ಅಂತ ಹೇಳಿ ನ್ಯಾಯಾಲಯದ ಮೊರೆ ಹೋಗ್ಬೋದು. ಇಂತಹ ನಿರೀಕ್ಷಣಾ ಜಾಮೀನನ್ನು ಕೊಡುವಂಥ ಅವಕಾಶ ಇರುವಂಥದ್ದು ಸೆಷನ್ಸ್ ನ್ಯಾಯಾಲಯಗಳಿಗೆ, ಉಚ್ಚ ನ್ಯಾಯಾಲಯಕ್ಕೆ ಮಾತ್ರ. ಆದ್ದರಿಂದ ಕೆಳಗಿನ ನ್ಯಾಯಾಲಯಗಳಲ್ಲಿ ಈ ಒಂದು ನಿರೀಕ್ಷಣಾ ಜಾಮೀನನ್ನು ಕೊಡಲು ಸಾಧ್ಯ ಇಲ್ಲ. ಹಾಗಾದರೆ ನಿರೀಕ್ಷಣಾ ಜಾಮೀನನ್ನು ಕೊಡಬೇಕಾದ್ರೆ ಆತನ ಮೇಲೆ ಏನಾದರೂ ಒಂದು FIR register ಆಗಿರಬೇಕಾ ಅನ್ನುವಂಥ ಪ್ರಶ್ನೆ. ಖಂಡಿತವಾಗಿಯೂ ಇಲ್ಲ. ಎಲ್ಲ ಸಂದರ್ಭಗಳಲ್ಲಿಯೂ ಪೊಲೀಸಿನವರು FIR ಮಾಡಿದರೆ ಮಾತ್ರ ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಅಂತೇನಿಲ್ಲ. ಆದರೆ ಒಂದು FIR ಆಗಿದ್ದರೆ ಅಂತಹ ಸಂದರ್ಭಗಳಲ್ಲಿ ನಿರೀಕ್ಷಣಾ ಜಾಮೀನನ್ನು ಕೇಳೋದಕ್ಕೆ ಒಂದು ಬುನಾದಿ ಸಿಗುತ್ತೆ, ಒಂದು ಅವಕಾಶ ಸಿಗುತ್ತೆ. ನೋಡಿ, ಇಂತಹ ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಮೇಲೆ ಇಂತಹ ಒಂದು ನಾನ್ ಬೈಲಬಲ್ ಅಫೆನ್ಸ್, ಜಾಮೀನು ರಹಿತ ಪ್ರಕರಣ ದಾಖಲಾಗಿದೆ, ಅದು ಕಾಗ್ನಿಸಬಲ್ ಗುರುತರವಾದ ಪ್ರಕರಣ ಆಗಿದೆ. ಈ ಪ್ರಕರಣದಲ್ಲಿ ನನ್ನನ್ನು ಪೊಲೀಸ್ನವರು ಬಂಧಿಸುವಂತಹ ಸಾಧ್ಯತೆಗಳಿರೋದರಿಂದ ನನಗೆ ನಿರೀಕ್ಷಣಾ ಜಾಮೀನನ್ನು ದಯವಿಟ್ಟು ನೀಡಿ ಅಂತ ಹೇಳಿ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅಂದರೆ ಇಂತಹ ನಿರೀಕ್ಷಣಾ ಜಾಮೀನುಗಳನ್ನು ಕೋರ್ಟಿಗೆ ಹೋದ ಎಲ್ಲರಿಗೂ ಕೊಡೋದಿಲ್ಲ. ನ್ಯಾಯಾಲಯಕ್ಕೆ ಅನ್ನಿಸ್ಬೇಕು, ಈ ವ್ಯಕ್ತಿಯನ್ನು ಒಂದು ನಾನ್ ಬೈಲಬಲ್ ಅಫೆನ್ಸಲ್ಲಿ ಪೊಲೀಸಿನವರು, ಇಂತಹ ಪೊಲೀಸಿನವರು ಬಂಧಿಸುವ ಸಾಧ್ಯತೆ ಇದೆ, ಈ ಮನುಷ್ಯ ಹೇಳ್ತಾ ಇರೋದ್ರಲ್ಲಿ ನಿಜ ಇದೆ, ಈ ಮನುಷ್ಯನಿಗೆ ಹಿನ್ನೆಲೆ ಇದೆ, ಇದಕ್ಕೊಂದು ಪ್ರಕರಣಕ್ಕೊಂದು ಹಿನ್ನೆಲೆ ಇದೆ, ಇದಕ್ಕೆ ಬೇಕಾದಂತಹ ಬೇರೆಯ ಒಂದು ಸಣ್ಣ ಪುಟ್ಟ ಸಾಕ್ಷಿಗಳಿದೆ, ಇದನ್ನೆಲ್ಲ ಆಧಾರದ ಮೇಲೆ ಬಂಧಿಸಿದ್ದೇ ಆದರೆ ಅನೇಕ ಸಂದರ್ಭಗಳಲ್ಲಿ ಆ ಮನುಷ್ಯ ನಿರಪರಾಧಿಯಾಗಿರ್ಬೋದು. ಅಂತಹವರನ್ನು ಬಂಧಿಸಿ ಜೈಲಿಗಟ್ಟಿದರೆ ಆತನಿಗೆ ಸಾಮಾಜಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಅಂತಹ ಸಂದರ್ಭಗಳಲ್ಲಿ ಸೂಕ್ತವಾದ ಪ್ರಕರಣಗಳಲ್ಲಿ ಮಾತ್ರ ಸಂಪೂರ್ಣವಾಗಿ ನ್ಯಾಯಾಲಯಕ್ಕೆ ಮನವರಿಕೆ ಆದರೆ ಈ ಮನುಷ್ಯನಿಗೆ ನಾವು ನಿರೀಕ್ಷಣಾ ಜಾಮೀನು, ಆಂಟಿಸಿಪೇಟರಿ ಬೇಲ್ ಕೊಡೋದ್ರಿಂದ ಯಾವ ತೊಂದರೆನೂ ಇಲ್ಲ ಅಂತ ಅನ್ಸಿದ್ರೆ, ಈ ಮನುಷ್ಯ ಸಾಕ್ಷಿ ನಾಶ ಮಾಡಲ್ಲ, ಈ ಮನುಷ್ಯ ದೂರುದಾರರನ್ನ ಹೆದರ್ಸಲ್ಲ, ಈ ಮನುಷ್ಯ ಯಾವುದೇ ಒಂದು ಆಮಿಷಗಳನ್ನು ಒಡ್ಡಿ ಸಾಕ್ಷಿಗಳನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡಲ್ಲ, ಈ ಮನುಷ್ಯನ ಕೊಡೋದ್ರಿಂದ ಯಾವ ತೊಂದರೆಯೂ ಇಲ್ಲ ಅಂದಾಗ ಅಂತಹ ಸಂದರ್ಭಗಳಲ್ಲಿ ಈ ನಿರೀಕ್ಷಣಾ ಜಾಮೀನನ್ನು ನ್ಯಾಯಾಲಯ ನೀಡುತ್ತೆ. ಅಂತಹ ಸಂದರ್ಭಗಳಲ್ಲಿ ಎಲ್ಲ ಜಾಮೀನು ಪ್ರಕ್ರಿಯೆಗಳಲ್ಲಿ ಜಾಮೀನನ್ನು ನೀಡುವಂತಹ ಸಂದರ್ಭಗಳಲ್ಲಿ ನ್ಯಾಯಾಲಯವು ಅನೇಕ ನಿಬಂಧನೆಗಳನ್ನು ಕೊಡುತ್ತೆ. ಒಬ್ಬ ಮನುಷ್ಯನಿಗೆ ಜಾಮೀನು ಕೊಟ್ಟ ಕ್ಷಣಕ್ಕೆ, ನೋಡಪ್ಪ ನೀನು ಜಾಮೀನು ಕೊಟ್ಟಿದ್ದೀನಿ, ನೀನು ಹೇಗೆ ಬೇಕಾದ್ರೂ ಇರು, ನೀನು ಮೊದಲು ಹೆಂಗಿದ್ಯೋ ಹಾಗೆ ಇರ್ಬೋದು ಅಂತ ಅಲ್ಲ. ಜಾಮೀನುಗಳನ್ನು ಕೊಡುವಾಗ ಅನೇಕ ಒಂದು ನಿಬಂಧನೆಗಳನ್ನು ಹಾಕಿ ಜಾಮೀನನ್ನು ನೀಡುತ್ತೆ. ಮತ್ತು ಬಹಳ ಮುಖ್ಯವಾಗಿ ಯಾರಿಗೆ ಜಾಮೀನು ಸಿಕ್ಕಿದೆಯೋ ಅಂತಹ ಮನುಷ್ಯ ಚಾಚೂ ತಪ್ಪದೆ ನ್ಯಾಯಾಲಯದ ನಿಬಂಧನೆಗಳನ್ನು ಪರಿಪಾಲಿಸಬೇಕು. ಏನಾದರೂ ತಪ್ಪಿದ್ದೇ ಆದರೆ ಸಿಕ್ಕಿರುವಂಥ ಜಾಮೀನು ಮತ್ತೆ ರದ್ದಾಗತ್ತೆ, ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತೆ. ಸಾಮಾನ್ಯವಾಗಿ ಕೇಳ್ಬೋದು, ಏನೆಲ್ಲ ಕಂಡೀಷನ್ಗಳನ್ನು, ಏನೆಲ್ಲ ನಿಬಂಧನೆಗಳನ್ನು ನ್ಯಾಯಾಲಯಗಳು ಸಾಮಾನ್ಯವಾಗಿ ಬಹಳಷ್ಟು ಪ್ರಕರಣಗಳಲ್ಲಿ ಹಾಕುತ್ತೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ದೇಶವನ್ನು ಬಿಟ್ಟು ಹೋಗಬಾರ್ದು. ದೇಶವನ್ನು ಬಿಟ್ಟು ಹೋಗಿ ಅನೇಕ ಪ್ರಕರಣಗಳಲ್ಲಿ ಕೆಲವರು ಹಾಗೆ ಮಾಡೋದುಂಟು. ಅವರಲ್ಲಿ ಪಾಸ್ಪೋರ್ಟ್ ಇರುತ್ತೆ, ವಿದೇಶಕ್ಕೆ ಹೋಗೋಕ್ಕೆ ಅವಕಾಶ ಇರುತ್ತೆ. ಅವರು ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದ ತಕ್ಷಣ ಈ ದೇಶದಿಂದನೇ ತಪ್ಪಿಸ್ಕೊಂಡು ಬೇರೆ ದೇಶಕ್ಕೆ ಓಡೋಗಿ ಅಲ್ಲಿ ಅವರು ಈ ಪ್ರಕರಣದ ತನಿಖೆಯಿಂದ, ವಿಚಾರಣೆಯಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅದಾಗಬಾರ್ದು. ಆದ್ದರಿಂದ ಪಾಸ್ಪೋರ್ಟನ್ನು ಸರೆಂಡರ್ ಮಾಡಬೇಕು ಪೊಲೀಸ್ನವರಿಗಾಗಲಿ ಕೋರ್ಟಿಗಾಗಲಿ. ಅಂದರೆ ಅವರು ತಮ್ಮ ಪಾಸ್ಪೋರ್ಟನ್ನು ಕೋರ್ಟಿಗಾಗಲಿ ಅಥವಾ ಸಂಬಂಧಿಸಿದ ಪೊಲೀಸ್ ಸ್ಟೇಷನ್ನಿಗಾಗಲಿ ಕೊಟ್ಟು ಆನಂತರ ಸಂಪೂರ್ಣ ವಿಚಾರಣೆ ಮುಗಿಯೋವರೆಗೆ ಕಾಯಬೇಕಾಗುತ್ತೆ. ಅದೇ ರೀತಿ ಸಾಕ್ಷ್ಯನಾಶ ಮಾಡಬಾರ್ದು. ಮತ್ತು ತನಿಖಾಧಿಕಾರಿ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಈ ಪ್ರಕರಣ ದಾಖಲಾಗಿದೆಯೋ ಅವರು FIR ಆದಮೇಲೆ, FIR ಕೊನೆಯಲ್ಲ, FIR ಆದಮೇಲೆ ಚಾರ್ಜ್ ಶೀಟ್ ಅಂತ ಸಲ್ಲಿಸ್ತಾರೆ. ಇದನ್ನು ವರದಿ, ಪೂರ್ತಿಯಾದಂಥ ಒಂದು ವರದಿ ಇರುತ್ತೆ. ಆ ವರದಿಯನ್ನು ನಾವು ಚಾರ್ಜ್ ಶೀಟ್ ಅಂತ ಕರಿತೀವಿ. ಸಂಪೂರ್ಣ ತನಿಖೆಯಲ್ಲಿ ಅವರು ಸಾಕ್ಷಿಗಳ ವಿಚಾರಣೆಯನ್ನು ಮಾಡಿ, ಸಾಕ್ಷಿಗಳಿಂದ ಹೇಳಿಕೆಗಳನ್ನು ಪಡೆದುಕೊಂಡು, ಬೇಕಾದಂಥ ಸಾಕ್ಷಿ ಪುರಾವೆಗಳನ್ನು ಸಹ ವಶಪಡಿಸಿಕೊಂಡು ಅದನ್ನೆಲ್ಲ ಮಾಡಿ ಆ ನಂತರ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಆ ವರದಿಯನ್ನು ನಾವು ಚಾರ್ಜ್ ಶೀಟ್ ಅಂತ ಕರಿತೀವಿ. ಆ ಚಾರ್ಜ್ ಶೀಟನ್ನು ಸಲ್ಲಿಸುವವರೆಗೂ ಯಾರ ಮೇಲೆ ಅಪರಾಧ ಇದೆಯೋ, ಆರೋಪ ಇದೆಯೋ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ದೂರುದಾರರನ್ನಾಗಲಿ ಬೇರೆ ಸಾಕ್ಷಿದಾರರನ್ನಾಗಲಿ ಸಂಪರ್ಕಿಸಬಾರ್ದು ಅನ್ನುವಂತಹ ನಿಬಂಧನೆಯನ್ನು ಹಾಕ್ತಾರೆ. ಅದನ್ನು ಸಹ ಪರಿಪಾಲಿಸಬೇಕು. ಬಹಳ ಮುಖ್ಯವಾಗಿ ತನಿಖಾಧಿಕಾರಿ, ಇನ್ವೆಸ್ಟಿಗೇಷನ್ ಆಫೀಸರ್, ಆ ಪ್ರಕರಣವನ್ನು ನಡೆಸ್ತಾ ಇರುವಂಥ, ತನಿಖೆ ಮಾಡ್ತಾ ಇರುವಂಥ ಪೊಲೀಸ್ ಅಧಿಕಾರಿ ಯಾವಾಗ ತನಿಖೆಗೆ ಕರೆದರೂ ಹೋಗಬೇಕು. ಕುಂಟು ನೆಪ ಹೇಳಿ ತಪ್ಪಿಸ್ಕೋಬಾರ್ದು. ನಾಳೆ ನೀವು ನನ್ನ ತನಿಖೆ ಇದೆ, ವಿಚಾರಣೆ ಇದೆ, ನಮ್ಮ ಸ್ಟೇಷನಿಗೆ ಬರಬೇಕು ಅಂತ ಕರೆದ್ರೆ ಜಾಮೀನು ತಗೊಂಡಿರುವಂಥ ವ್ಯಕ್ತಿ ಚಾಚೂ ತಪ್ಪದೇ ಸಹಕರಿಸಬೇಕು. ಇಲ್ಲದೇ ಇದ್ದರೆ ಅವರು ತನಿಖೆಯನ್ನು ಪೂರ್ಣಗೊಳಿಸಿ ವರದಿಯನ್ನು ಸಲ್ಲಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಂತಹ ಅನೇಕ ನಿಬಂಧನೆಗಳನ್ನು ಹಾಕಿ ಮತ್ತೆ ಇಂತಹದೇ ಮತ್ತೆ ಬೇರೆ ಪ್ರಕರಣಗಳಲ್ಲಿ ಸಿಲುಕಿ ಹಾಕೋಬಾರ್ದು. ಉದಾಹರಣೆಗೆ ಒಂದು ಚೀಟಿಂಗ್ ಪ್ರಕರಣ, ಒಂದು ಮೋಸದ ಪ್ರಕರಣ, ವಂಚನೆ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಬೇಲ್ ತಗೊಂಡಿದ್ರೆ ಆತ ಮತ್ತೆ ಅಂತಹದೇ ಇನ್ನೊಂದು ಪ್ರಕರಣದಲ್ಲಿ ಸಿಕ್ಕಾಕೋಬಾರ್ದು, ಅಂತಹ ಪ್ರಕರಣ ಮರುಕಳಿಸಬಾರ್ದು. ಈ ಎಲ್ಲ ಎಚ್ಚರಿಕೆಯನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೂ ತಪ್ಪದೆ ಹಾಜರಾಗಬೇಕು. ಮತ್ತು ನ್ಯಾಯಾಲಯಕ್ಕೆ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಬೇರೆಯ ಮೂರನೇ ವ್ಯಕ್ತಿಯ ಜಾಮೀನನ್ನು ಕೊಟ್ಟಿರ್ತಾರೆ. ಮೂರನೇ ವ್ಯಕ್ತಿಯೊಬ್ಬರು ಬಂದು ಇವ್ರ ಪರವಾಗಿ ಜಾಮೀನು ಕೊಟ್ಟಿರ್ತಾರೆ. ಇವರು ನ್ಯಾಯಾಲಯದ ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡಿದ್ರೆ ಆ ಜಾಮೀನು ಕೊಟ್ಟಿರುವಂತಹ ವ್ಯಕ್ತಿಗೆ ತೊಂದರೆ ಆಗುತ್ತೆ, ಆತನಿಗೆ ಕೋರ್ಟಿಂದ ನೋಟಿಸ್ ಹೋಗುತ್ತೆ. ಜಾಮೀನು ಕೊಡೋದು ಅಂದರೆ ಏನಂದರೆ, ಆರೋಪಿಯನ್ನು ನಾನು ಇನ್ನು ಮುಂದೆ ನ್ಯಾಯಾಲಯಕ್ಕೆ ತಪ್ಪದೆ ಹಾಜರುಪಡಿಸ್ತೀನಿ, ನನ್ನ ಜವಾಬ್ದಾರಿ ಅಂತ ಹೇಳಿ ಜಾಮೀನು ಕೊಟ್ಟಿರ್ತಾರೆ. ಆದ್ದರಿಂದ ನೀವು ಜಾಮೀನು ತೆಗೆದುಕೊಂಡಂತಹ ವ್ಯಕ್ತಿ ಏನಾದರೂ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಜಾಮೀನುದಾರರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಈ ಎಲ್ಲವನ್ನು ಅತ್ಯಂತ ಕಟ್ಟುನಿಟ್ಟಾಗಿ ನಿಯಮವನ್ನು ಪಾಲಿಸಿದ್ದೇ ಆದರೆ ಪ್ರಕರಣ ಮುಗಿಯೋವರೆಗೆ, ನ್ಯಾಯಾಲಯದಲ್ಲಿ ತೀರ್ಪು ಕೊಡೋವರೆಗೆ ಜಾಮೀನಿನಲ್ಲಿ ಇರುವಂತಹ ಸಾಧ್ಯತೆಗಳಿವೆ. ಅನೇಕ ಸಂದರ್ಭಗಳಲ್ಲಿ ಏನಾದರೂ ಪ್ರಾಸಿಕ್ಯೂಷನ್ಗೆ, ಅಂದರೆ ಸರ್ಕಾರಕ್ಕೆ, ಪೊಲೀಸಿನವರಿಗೆ ಈ ಮನುಷ್ಯ ಜಾಮೀನನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ ಅಂತ ಅನಿಸಿದ ಪಕ್ಷದಲ್ಲಿ, ಅಥವಾ ಜಾಮೀನು ಕೊಟ್ಟಿದ್ದೇ ಸರಿ ಇಲ್ಲ ಅಂತ ಅನಿಸಿದರೆ ಸಕಾರಣವನ್ನು ಕೊಟ್ಟು ಜಾಮೀನನ್ನು ರದ್ದು ಮಾಡಲು ಸಹ ಅದೇ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು, ಅಥವಾ ಮೇಲಿನ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ನ್ಯಾಯಾಲಯಕ್ಕೇನಾದರೂ ಅವರು ಹೇಳ್ತಾ ಇರುವಂಥದ್ದು ತೃಪ್ತಿ ಆದರೆ, ಸತ್ಯ ಅಂತ ಅನಿಸಿದ್ರೆ ಸಿಕ್ಕಿರುವಂತಹ ಜಾಮೀನು ಕೂಡ ಕೈಬಿಟ್ಟು ಹೋಗುತ್ತೆ, ಪುನಃ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಹೋಗಬೇಕಾಗುತ್ತೆ. ಆದ್ದರಿಂದ ಜಾಮೀನು ಈ ಪ್ರಕ್ರಿಯೆಯಲ್ಲಿ ಯಾರು ಜಾಮೀನನ್ನು ತೆಗೆದುಕೊಳ್ತಾರೆ ಅವರು ಬಹಳ ಎಚ್ಚರಿಕೆಯಿಂದ ನಡ್ಕೊಳ್ಬೇಕಾಗುತ್ತೆ.